Hi, hello, welcome to Geethanjali YouTube channel. ನಾನಿವತ್ತು ನಿಮಗೆ ಮಾತಾಡ್ತಿರುವಂಥ ವಿಚಾರ, ಮಕ್ಕಳಿಗೆ ಶಿಕ್ಷಣ ನೀಡಲು ಹಿಂಜರಿಯಬೇಡಿ. ಯಾಕೆ ಈ ಮಾತನ್ನು ಹೇಳ್ತಾರೆ, ಯಾರು ಹೇಳಿದ್ದು ಅಂತಂದರೆ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರು ಈ ಮಾತನ್ನು ಹೇಳ್ತಾರೆ. ಏನಾದ್ರ ಅರ್ಥ ಅನ್ನೋದಾದರೆ, ನಾವು ಅದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಕೊನೆ ತನಕ ವಿಡಿಯೋವನ್ನು ನೋಡಿ, ಆಗ ನಿಮಗೆ ಅದು ಅರ್ಥ ಆಗುತ್ತೆ. ಹಾಗೆ ಅಂಬೇಡ್ಕರ್ ಅವರು ಹೆಚ್ಚು ಶಿಕ್ಷಣಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟರು, ಮಹತ್ವವನ್ನು ಕೊಟ್ಟರು. ಉದಾಹರಣೆಯಾಗಿ ನಾವು ಅವ್ರನ್ನೇ ತಗೋಬೋದು. ಇಡೀ ನಮ್ಮ ಭಾರತ ದೇಶದಲ್ಲಿ ಶಿಕ್ಷಣವನ್ನು ಮತ್ತು ಶಿಕ್ಷಣವನ್ನು ಮೈಗೂಡಿಸ್ಕೊಂಡಿದ್ದವರು ಅಂಬೇಡ್ಕರ್ ಅವರು. ಬನ್ನಿ ಹಾಗಾದರೆ ತಿಳ್ಕೊಳ್ತಾ ಹೋಗೋಣ. ಶನಿವಾರ ದಿನಾಂಕ 15 ಫೆಬ್ರವರಿ 1941 ರಾತ್ರಿ 10ಕ್ಕೆ, ಅಂದರೆ 10 ಗಂಟೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ಪಲಾಟ ನಾರೋಡ್ ಎಂಬ ಮುಂಬೈ ಎಂಬಲ್ಲಿ ಮುನ್ಸಿಪಲ್ ಚಾಳನ್ನಲ್ಲಿ ಪ್ರಿನ್ಸರ್ ದೊಂದೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ಬಹಿರಂಗ ಸಭೆ ಜರುಗುತ್ತೆ. ಆ ಸಭೆಗೆ ಅಪಾರ ಜನಸಮುದಾಯ ಆಗಮಿಸ್ತಾ ಇರುತ್ತೆ. ಆ ಸಮೂಹ ಆಗಮಿಸುವಂತಹ ಸಂದರ್ಭದಲ್ಲಿ ಅಸ್ಪೃಶ್ಯರ ಏಕೈಕ ಮುಖಂಡರಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಭೆಗೆ ಹಾಜರಾಗುವ ವಿಷಯ ತಿಳಿದು ಪೋರ್ಟಾ ಹಾಗೂ ಉಳಿದ ಭಾಗದಲ್ಲಿ ವಾಸಿಸುವ ಜನರು ಕೂಡ ಗುಂಪು ಗುಂಪಾಗಿ 8 ಗಂಟೆಯಿಂದ ಬರಲಾರಂಭಿಸ್ತಾರೆ. ಆವಾಗ ಡಾಕ್ಟರ್ ಬಾಬಾ ಸಾಹೇಬರು ಇತರ ಕಾರ್ಯಕರ್ತರೊಂದಿಗೆ 10 ಗಂಟೆಗೆ ಸುಮಾರಿಗೆ ಸಭೆಗೆ ಏನು ಮಾಡ್ತಾರೆ, ಅಲ್ಲಿಗೆ ಆಗಮಿಸ್ತಾರೆ. ಆಗ ನಡೆದ ಜಯಘೋಷದಿಂದ ವಾತಾವರಣವೇ ಮೊಳಗಿರುತ್ತೆ. ಅಂದರೆ ಅವರು ಬಂದಂತಹ ಸಂದರ್ಭದಲ್ಲಿ ಅವರನ್ನು ಉದ್ದೇಶಿಸಿ ಜನ ಏನು ಮಾಡ್ತಿರ್ತಾರೆ, ಘೋಷಣೆಯನ್ನು ಕೂಗ್ತಿರ್ತಾರೆ. ವಾತಾವರಣ ಒಂದು ತುಂಬ ಚೆನ್ನಾಗಿರುತ್ತೆ. ಆ ನಂತರ ಸ್ವಲ್ಪ ಸಮಯದ ಒಳಗೆ ಸಭೆ ಆರಂಭಗೊಳ್ಳುತ್ತೆ. ಸಭೆಯ ನಿಯೋಜಿತ ಅಧ್ಯಕ್ಷರಾದಂತಹ ಪ್ರಿನ್ಸಸ್ ದೊಂದೆ ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿ ಭಾಷಣವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಭಾಷಣ ಮಾಡ್ತಿರ್ಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 230 ರೂಪಾಯಿ ತೈಲಿಯನ್ನು ಅರ್ಪಿಸಿರ್ತಾರೆ. ಆ ನಂತರ ಡಾಕ್ಟರ್ ಬಾಬಾ ಸಾಹೇಬರು ಭಾಷಣವನ್ನು ಆರಂಭಿಸೋಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಭಾಷಣವನ್ನು ಶುರು ಮಾಡಿದಾಗ ಏನು ಹೇಳ್ತಾರೆ ಅಂದರೆ, ಸಭಾಪತಿಗಳೇ, ಬಂಧು ಮಿತ್ರರೇ ಅಂತ ಶುರು ಮಾಡ್ತಾರೆ. ಮಾಡಿ ಅವರು ಹೇಳುವಂಥ ವಿಚಾರ ಏನಂದರೆ, ಹಲವು ವರ್ಷಗಳ ಬಳಿಕ ನಾನಿಲ್ಲಿಗೆ ಬರುತ್ತಿದ್ದೇನೆ. ಬಾಲ್ಯದಲ್ಲಿ ನಾನು ಯಾವಾಗ ಎಲ್ಫಿನ್ಸ್ಟನ್ ಹೈಸ್ಕೂಲಿನಲ್ಲಿ ಓದ್ತಿದ್ದೆ, ಆಗ ಇದೇ ಸ್ಥಳದಲ್ಲಿ ನನ್ನ ಬಂಧು ಬಳಗದವರು ವಾಸಿಸುತ್ತಿದ್ದರು. ಅವರು ನನಗೆ ಊಟದ ಆಮಂತ್ರಣ ನೀಡಿದ್ದರಿಂದ ನಾನು ಬಂದಿದ್ದೆ ಅಂತ ಹೇಳ್ತಾರೆ. ಆ ಬಳಿಕ ನಾನಿಲ್ಲಿಗೆ ಬರಲಿಲ್ಲ.
ಆನಂತರ ಹಿಂದೆ ನಾನು ಬಂದಿರುವುದು ಅಂದರೆ, ನಾನು ಎಲ್ಫಿನ್ಸ್ಟನ್ ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ಬಂದಿದ್ದೆ. ಅಲ್ಲಿ ನನ್ನ ಬಂಧು ಬಳಗದವರು ವಾಸವನ್ನು ಮಾಡ್ತಿದ್ರು. ಅವ್ರು ನನ್ನ ಊಟದ ಆಮಂತ್ರಣವನ್ನು ನೀಡಿದ್ರಿಂದ ಆ ಸಮಯದಲ್ಲಿ ನಾನು ಬಂದಿದ್ದೆ. ಆ ನಂತರ ನಾನು ಬಂದಿರಲಿಲ್ಲ. ಆದರೆ ಹಿಂದೆ ನಾನು ಬಂದಿರುವುದು ಅಂತ ಭಾಷಣವನ್ನು ಮಾಡ್ತಾರೆ. ಇಂದಿನವರೆಗೆ ನಡೆದ ಸಾಮಾಜಿಕ ಕಾರ್ಯದ ಗಾಳಿಯು ಇಲ್ಲಿಯವರೆಗೂ ಬೀಸಬಹುದು ಎಂದುಕೊಂಡಿರಲಿಲ್ಲ ನಾನು. ಆದರೆ ಏಕೆಂದರೆ ಇಲ್ಲಿ ಒಳ್ಳೆಯ ಯಾವ ಸಭೆಯೂ ಜರುಗಿದ್ದು ನನ್ನ ಕಿವಿಗೇನು ಬಿದ್ದಿರಲಿಲ್ಲ. ಆದಾಗ್ಯೂ ಇಲ್ಲಿಯ ಜನರು ಈ ಸಭೆಯನ್ನ ಆಯೋಜಿಸಿದ್ದು ನನಗೆ ಸಮಾಧಾನವೆನಿಸಿದೆ ಅನ್ನೋದನ್ನ ಹೇಳ್ತಾರೆ. ನಾನು ಉಳಿದ ಎಲ್ಲ ಕೆಲಸವನ್ನ ಬದಿಗೊತ್ತಿ ಈ ಕಟ್ಟಡದ ಕಾರ್ಯವನ್ನ ಕೈಗೆತ್ತಿಕೊಂಡಿದ್ದೇನೆ. ಈ ಕಟ್ಟಡದ ಅಗತ್ಯ ಎಷ್ಟಿದೆ ಅನ್ನುವುದು ನಿಮಗೆ ಚೆನ್ನಾಗಿ ಮನವರಿಕೆ ಆಗಿರಬೇಕು. ನನ್ನ ಸಾಮಾಜಿಕ ಕಾರ್ಯಕಲಾಪವು ಮಹಾಡಾದ ಸತ್ಯಾಗ್ರಹದಿಂದ ಆರಂಭಗೊಂಡಿದ್ದು ನಿಮಗೆಲ್ಲರಿಗೂ ಅರಿವಿರಬೇಕು. ನೀವು ಕೊಲಾಬ ಮತ್ತು ರತ್ನಗಿರಿ ಜಿಲ್ಲೆಯವರಾಗಿರುವುದರಿಂದ ನಿಮಗೆ ಮಹಾಡದ ವಿಷಯ ಗೊತ್ತಿರುವ ಸಾಧ್ಯತೆ ಇದೆ. ಈ ಮಹಾಡಾದ ಸತ್ಯಾಗ್ರಹವು ನನ್ನ ಮೇಲೆ ಆಳವಾದ ಪ್ರಭಾವವನ್ನು ಬೀರಿದೆ. ಆ ಸತ್ಯಾಗ್ರಹದಿಂದ ನಾನು ಕಲಿತ ವಿಷಯವೇನೆಂದರೆ, ನಾವು ನಮ್ಮ ಉನ್ನತಿಯ ಕಾರ್ಯ ಮಾಡಲು ಆರಂಭಿಸಿದರೆ ಸವರ್ಣೀಯರು ನಿಮಗೆ ಹೆಚ್ಚು ಕಿರುಕುಳ ಕೊಡುತ್ತಾರೆ. ಮಹಾಡದಲ್ಲಿ ನಮ್ಮ ಜನರು ಊಟಕ್ಕೆ ಕುಳಿತಿದ್ದಾಗ ಸವರ್ಣೀಯರು ಬಂದು ಹೊಡೆದರು. ನಾನಾಗ ಪ್ರವಾಸಿ ಬಂಗಲೆಯಲ್ಲೇ ಇದ್ದೆ. ಆಗ ಸವರ್ಣೀಯರು ಬಂದು ನನ್ನನ್ನು ಮುತ್ತಿಗೆ ಹಾಕ್ತಾರೆ. ಅಲ್ಲಿ ಮುತ್ತಿಗೆ ಹಾಕಿದಂತಹ ಸಂದರ್ಭದಲ್ಲಿ ಅಲ್ಲಿ ಪೊಲೀಸರು ಇದ್ದಿದ್ರಿಂದ ಅವರಿಗೆ ಏನು ಮಾಡಲು ಸಾಧ್ಯವಾಗಿಲ್ಲ. ಆದರೆ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ನಮ್ಮ ಜನರು ತಮ್ಮ ತಮ್ಮ ಊರಿಗೆ ಮರಳಿದಾಗ ಹಳ್ಳಿಯ ಸವರ್ಣೀಯರು ನಮ್ಮ ಗಂಡಸರಿಗೆ ಹೊಡೆದು ಬಡೆದು ಮಾಡಿರುವುದು ಅಲ್ಲದೆ ನಮ್ಮ ಮಹಿಳೆಯರನ್ನ ಬಲ್ಲೆಯಿಂದ ಹೊಡೆಯಲು ಹಿಂಜರಿಯಲಿಲ್ಲ. ಅಲ್ಲದೆ ಹಲವು ಸವರ್ಣೀಯರು ಗೇಣಿಗಾಗಿ ಕೊಟ್ಟ ಹೊಲವನ್ನ ಕಸಿದುಕೊಂಡರು. ಸಾಕಷ್ಟು ಕಿರುಕುಳ ನೀಡಿದರು. ಕೊಲಾಬ ಜಿಲ್ಲೆಯವರು ಒಂದೆರಡು ವರ್ಷ ಈ ಹಿಂಸೆಯನ್ನ ಸಹಿಸಬೇಕಾಯಿತು. ಆದರೆ ಖೇದದ ವಿಷಯವೆಂದರೆ ನಾವು ಮುಂಬೈ ಜನರು ಅವರಿಗೆ ಯಾವ ಸಹಾಯವನ್ನು ಮಾಡುವುದಾಗಲಿ ಏನು ಕಾರಣವಿರಬಹುದು? ಅದರ ಕಾರಣ ಬೇರೆ ಏನೂ ಆಗಿರದೆ ಆ ಜನರ ದುಃಖವನ್ನು ನಿವಾರಣೆ ಮಾಡಲು ನಮ್ಮ ಹತ್ತಿರ ಹಣ ಇರಲಿಲ್ಲ.
ಹೀಗಾಗಿ ಸಾಮಾಜಿಕ ಹೋರಾಟವನ್ನು ನಡೆಸಲು ನಮ್ಮ ಹತ್ತಿರ ಹಣವಿರಬೇಕೆಂದು ನನ್ನ ಮನಸ್ಸಿಗೆ ಅನಿಸಿದೆ. ಆ ಹಣ ನಮಗೆ ಈ ಕಟ್ಟಡದಿಂದ ಲಭಿಸುವ ಸಾಧ್ಯತೆ ಇದೆ. ಆದ್ದರಿಂದ ಈವರೆಗೆ ನಾನು ಸಾಕಷ್ಟು ಸಾಮಾಜಿಕ ಕಾರ್ಯ ಮಾಡಿದ್ದೇವೆ, ಮಾಡುತ್ತಲೇ ಇದ್ದೇವೆ. ಆದರೆ ನಾನು ಜೀವಂತವಾಗಿರುವವರೆಗೆ ಯಾವ ತೊಂದರೆಯಾಗಲಿಕ್ಕೆ ನಾನು ಬಿಡುವುದಿಲ್ಲ. ಆದರೆ ನನ್ನ ಬಳಿಕ ಏನು ಎನ್ನೋ ಒಂದು ಪ್ರಶ್ನೆಯನ್ನು ಹಾಕ್ತಾರೆ. ನಮ್ಮ ಜನರು ಎಷ್ಟು ಸುಧಾರಿಸಬೇಕೋ ಅಷ್ಟು ಸುಧಾರಣೆ ಆಗಲಿಲ್ಲ. ಅಂದರೆ ಎಷ್ಟು ಸುಧಾರಿಸಬೇಕೋ ಅಷ್ಟು ಸುಧಾರಣೆಯನ್ನು ಆಗಲಿಲ್ಲ. ನಾವು ಹೋರಾಟವನ್ನು ಮುಂದುವರಿಸಬೇಕಾದ ಅಗತ್ಯವಿದೆ. ಆದ್ದರಿಂದ ಈ ಕಟ್ಟಡ ಪೂರ್ಣಗೊಂಡ ಬಳಿಕ ನನ್ನ ನಂತರದ ಜನರಿಗೆ ಅನುಕೂಲವಾಗುವುದರಲ್ಲಿ ಸಂಶಯವಿಲ್ಲ. ಹಾಗಾಗಿ ಅವರಿಗಾಗಿ ನಾನು ಒಂದು ಯೋಜನೆಯನ್ನು ರೂಪಿಸದಿದ್ದರೆ ಅವರು ನನ್ನ ಮೇಲೆ ಆರೋಪ ಹೊರಿಸದೇ ಇರಲಾರರು. ಆದ್ದರಿಂದ ಈ ಕಟ್ಟಡದ ನಿರ್ಮಾಣ ಪೂರ್ಣಗೊಂಡ ಬಳಿಕ ವರ್ಷಕ್ಕೆ 5-6 ಸಾವಿರ ರೂಪಾಯಿವರೆಗೆ ಆದಾಯ ಬರುತ್ತದೆ ಈ ಕಟ್ಟಡದಿಂದ. ಈ ಆದಾಯವನ್ನು ನಮ್ಮ ಜನರು ಸವರ್ಣೀಯರಿಂದ ತೊಂದರೆಗೊಳಗಾದಾಗ ವಿನಿಯೋಗಿಸಬಹುದು. ಅಂದರೆ ಸವರ್ಣೀಯರಿಂದ ತೊಂದರೆಗಳಿಗೆ ಒಳಗಾದಾಗ ಈ ಒಂದು ಆದಾಯವನ್ನು, ಈ ಒಂದು ಹಣವನ್ನು ನೀವು ವಿನಿಯೋಗಿಸ್ಕೊಳ್ಬೋದು ಅನ್ನೋದನ್ನು ಹೇಳ್ತಾರೆ. ಹೀಗೆ ಉದಾಹರಣೆಗೆ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಒಬ್ಬ ಸೇಟು ತನ್ನ ಮಗನಿಗೆ ಕಟ್ಟಡವನ್ನು ಅಥವಾ ಚಾಳನ್ನು ಕಟ್ಟಿಸುತ್ತಾನೆ. ಆ ರೀತಿಯಲ್ಲಿ ಈ ಕಟ್ಟಡವನ್ನು ಕಟ್ಟುವ ಉದ್ದೇಶ ನನ್ನದಾಗಿದೆ. ನಮ್ಮ ಬಳಿಕ ನಿಮಗೆ ಈ ಕಟ್ಟಡ ತುಂಬ ಉಪಯೋಗಕ್ಕೆ ಬರಲಿದೆ. ಆದರೆ ಎಲ್ಲರೂ ಒಗ್ಗಟ್ಟಿನಿಂದ ಬಾಳಬೇಕು. ಆದ್ದರಿಂದ ಎಲ್ಲರೂ ಈ ಕಾರ್ಯಕ್ಕೆ ಸಹಾಯ ಮಾಡಬೇಕು ಅನ್ನೋದನ್ನು ಅಂಬೇಡ್ಕರ್ ಅವರು ತಿಳಿಸ್ತಾರೆ. ಹೀಗೆ ಈ ಪ್ರಸಂಗದಲ್ಲಿ ನಾನು ನಿಮಗೆ ಮೂರು ವಿಷಯವನ್ನು ಹೇಳಲಿದ್ದೇನೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಕೇಳಿಸ್ಕೋಬೇಕು. ಏನಂತ ಹೇಳ್ತಾರೆ ಅಂದರೆ, ನೀವು ಮೂರು ವಿಷಯವನ್ನು ನೆನಪಿನಲ್ಲಿ ಇಟ್ಕೋಬೇಕು. ಒಂದು, ಮೊದಲನೆಯದಂದರೆ, ನೀವು ಮಾಡುವ ಕಸದ ತೊಟ್ಟಿಯ ಕೆಲಸ ಗೌರವದ್ದಲ್ಲ. ಅಂದರೆ ನೀವು ಮಾಡುವಂಥ ಕೆಲಸ, ಕಸದ ತೊಟ್ಟಿಯ ಕೆಲಸ, ಅದು ಗೌರವ ತಂದು ಕೊಡಲ್ಲ, ಅದು ತೀರ ಗಲೀಜಾದದ್ದು. ನಮ್ಮ ಜನರು ಈ ಹಿಂದೆ ಸೈನ್ಯದಳದಲ್ಲಿದ್ದರು. ಅಂದರೆ ಮೊದಲು ಈ ಕೆಲಸವನ್ನು ಮಾಡೋಕ್ಕಿಂತ ಮುಂಚೆ ನಮ್ಮ ಜನರು ಯಾವ ಕೆಲಸವನ್ನು ಮಾಡ್ತಿದ್ರು? ಸೈನ್ಯದಳದಲ್ಲಿ ಇದ್ದರು. ಹೀಗಿಲ್ಲ. ಏಕೆ ಗೊತ್ತಾ? ನಮ್ಮ ಜನ ಈ ದಂಧೆಯನ್ನು ಮಾಡುತ್ತಿರುವುದೇ ಆಗಿದೆ. ಈಗ ಆಂಗ್ಲ ಸರ್ಕಾರಕ್ಕೆ ಜನರ ಅಗತ್ಯ ಸಾಕಷ್ಟಿದ್ರೂ ಕೂಡ ಅವರು ನಮ್ಮನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳುತ್ತಿಲ್ಲ. ಸೈನ್ಯದಲ್ಲಿ ಸವರ್ಣೀಯರ ಸಂಖ್ಯೆಯೇ ಅಧಿಕವಾಗಿದ್ದು, ಆಂಗ್ಲ ಸರ್ಕಾರವು ನಮಗಿಂತ ಅವರಿಗೆ ಹೆಚ್ಚು ಗಮನ ಕೊಡ್ತಿದೆ. ಆದ್ದರಿಂದ ನಿಮ್ಮ ಮಕ್ಕಳು ನಿಮ್ಮ ಕೆಲಸವನ್ನೇ ಮುಂದುವರಿಸುವಂತಾಗಬಾರದು. ಈ ಬಗೆಗೆ ಎಲ್ಲರೂ ಎಚ್ಚರ ವಹಿಸಬೇಕು.
ಅನ್ನೋದನ್ನು ಹೇಳ್ತಾರೆ. ಹಾಗೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ. ಏಕೆ ಶಿಕ್ಷಣವನ್ನು ನೀಡಬೇಕಂದ್ರೆ, ನಿಮ್ಮ ಮಕ್ಕಳು ಒಬ್ಬ ಶಿಕ್ಷಕ ಅಥವಾ ಗುಮಾಸ್ತರಾಗಲಿ ಎಂಬ ಭಾವನೆಯು ನಿಮ್ಮಲ್ಲಿರಬೇಕು. ಉಳಿದ ಜಿಲ್ಲೆಗಳಿಗೆ ಹೋಲಿಸಿದಾಗ ಕೊಲಾಬ ಮಾತ್ರ ಮ್ಯಾಟ್ರಿಕ್ ಪಾಸಾಗಿದ್ದಾರೆ. ಆದ್ದರಿಂದ ನೀವು ನಿಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಲು ಹಿಂಜರಿಯಬೇಡಿ ಅನ್ನೋದನ್ನು ಹೇಳ್ತಾರೆ. ಎರಡನೆಯದು, ನೀವು ಬಟ್ಟೆಯನ್ನು ಬಳಸುವ ರೀತಿಯು ಸರಿಯಾಗಿಲ್ಲ. ಕೆಲಸಕ್ಕೆ ಹೋಗುವಾಗ, ತಿರುಗಾಡಲು ಹೋಗುವಾಗ ಅಥವಾ ಮದುವೆಗೆ ಹೋಗುವಾಗ ಒಂದೇ ಬಟ್ಟೆಯನ್ನು ತೊಡುತ್ತೀರಿ. ಇದು ತೀರ ಕೆಟ್ಟದ್ದು. ಕೆಲಸಕ್ಕೆ ಹೋಗುವಾಗ ಬೇರೆ, ಮದುವೆಗೆ ಹೋಗುವಾಗ ಬೇರೆ, ತಿರುಗಾಡಲು ಹೋಗುವಾಗ ಉತ್ತಮ ಬಟ್ಟೆಯನ್ನು ಧರಿಸಿ. ಎರಡು ಹೊತ್ತಿಗೆ ಕೂಳು ಸಿಗದಿದ್ದರೂ ಅಡ್ಡಿಯಿಲ್ಲ, ಆದರೆ ಒಳ್ಳೆಯ ಬಟ್ಟೆಯನ್ನು ತೊಡಬೇಕು. ಏಕೆಂದರೆ ಬಟ್ಟೆಯಿಂದಲೇ ಜಗತ್ತಿನಲ್ಲಿ ಗೌರವ ಸಿಗುತ್ತದೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ನೀವು ಊಟ ಇಲ್ಲ, ಎರಡು ಹೊತ್ತು ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ನೀವು ಒಳ್ಳೆ ಬಟ್ಟೆಯನ್ನು ಧರಿಸಬೇಕು. ಆ ಒಳ್ಳೆ ಬಟ್ಟೆ ಧರಿಸುವುದರಿಂದ ಜಗತ್ತಿನಲ್ಲಿ ನಿಮಗೆ ಗೌರವ ಸಿಗುತ್ತದೆ ಅನ್ನೋದನ್ನು ಇವರು ಹೇಳ್ತಾರೆ. ಮೂರನೆಯದು, ಮುಂಬೈ ಮುನಿಸಿಪಲ್ ಕಾರ್ಮಿಕರ ಯೂನಿಯನ್ ತುಂಬ ಬಲಿಷ್ಠವಾಗಿದೆ. ಹಿಂದೊಮ್ಮೆ ಮಡಕೆಬುವ ಅವರು ಈ ಯೂನಿಯನ್ ಕಟ್ಟುವ ಪ್ರಯತ್ನ ಮಾಡಿದ್ದರು. ಆಗ ಅವರಿಗೆ ಯಶಸ್ಸು ಸಿಕ್ಕಿರಲಿಲ್ಲ. ಆದರೆ ಈಗ ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ. ಆದ್ದರಿಂದಲೇ ನಾನು ನಿಮಗೆ ಮತ್ತು ಮಡಕೆಬುವ ಅವರಿಗೆ ಅಭಿನಂದನೆಯನ್ನು ತಿಳಿಸ್ತೀನಿ. ಯಾಕೆ ಅಂದರೆ ಸಂಘಟನೆಯ ಮಹತ್ವ ಎಷ್ಟಿದೆ ಎನ್ನುವುದಕ್ಕಿಂತ ಒಂದು ತಾಜಾ ಉದಾಹರಣೆಯನ್ನು ನೀಡುತ್ತೇನೆ. ಮುನ್ಸಿಪಾಲಿಟಿ ಕಾರ್ಮಿಕ ಯೂನಿಯನ್ ಎನ್ನುವುದಕ್ಕೆ ಪರವಾಗಿ ಡ್ರೈನೇಜ್ ಡಿಪಾರ್ಟ್ಮೆಂಟಿನಲ್ಲಿ ಕೆಲಸ ಮಾಡುವವರಿಗೆ ತೀರ ಕಡಿಮೆ ಸಂಬಳ ಸಿಗುತ್ತಿತ್ತು. ಅವರಿಗೆ ಹೆಚ್ಚು ಸಂಬಳ ಸಿಗಲೆಂದು ಮುನ್ಸಿಪಲ್ ಕಮಿಷನರಿಗೆ ತಿಳಿಸಲಾಗಿತ್ತು. ಆದರೆ ಸಂಪು ಮಾಡುವ ನೋಟಿಸ್ ನೀಡಲಾಯಿತು. ನಮ್ಮ ಸಂಪು ಮುರಿಯುವ ಸಾಕಷ್ಟು ಪ್ರಯತ್ನ ಮಾಡಲಾಯಿತು. ಅದಕ್ಕೆ ಅವರಿಗೆ ಯಶಸ್ಸು ಸಿಗಲಿಲ್ಲ. ಕೊನೆಗೆ ಮುನ್ಸಿಪಲ್ ಕಮಿಷನರ್ ಬೇಡಿಕೆಗೆ ಒಪ್ಪಿಗೆ ನೀಡಿದರು. ಡ್ರೈನೇಜ್ ಡಿಪಾರ್ಟ್ಮೆಂಟಿನ ಜನರ ಸಂಬಳ ಏರಿಸಲಾಯಿತು. ಈ ಮುಂಬೈಯಲ್ಲಿ ಉಳಿದವರು ಸಂಪು ಮಾಡಿದ್ದರು, ಆದರೆ ಅವರಿಗೆ ಯಶಸ್ಸು ಸಿಗಲಿಲ್ಲ. ಹಾಗಾದರೆ ಈ ಸಂಪು ಏಕೆ ಯಶಸ್ವಿಯಾಯಿತು ಎಂಬ ಪ್ರಶ್ನೆ ನಿಮಗೆ ಇರ್ಬೋದು. ಇದಕ್ಕೆ ಕಾರಣ ಇಷ್ಟೇ, ಸಂಘಟನೆಯೇ ಮುಖ್ಯ ಕಾರಣ ಹೊರತು ಬೇರೆ ಏನೂ ಅಲ್ಲ ಅನ್ನೋದನ್ನು ತಿಳಿಸ್ತಾರೆ. ಹೀಗೆ ನೀವು ಮಾಡುವ ಕೆಲಸಕ್ಕೆ ತಿಂಗಳಿಗೆ 100 ರೂಪಾಯಿ ಕೊಟ್ಟರೂ ಸವರ್ಣೀಯರು ಮಾಡಲಿಕ್ಕಿಲ್ಲ ಈ ಕೆಲಸವನ್ನು. ನೀವು ಸಂಪು ಮಾಡಿದರೆ ದುಬೈಯಲ್ಲಿ ವಾಸಿಸುವ ಜನರು ಒದ್ದಾಡಿ ಸಾಯಬೇಕಾಗುತ್ತದೆ. ಆದ್ದರಿಂದ ನೀವು ಒಗ್ಗಟ್ಟಿನಿಂದ ಇರುವುದರಿಂದಲೇ ಮುಂಬೈ ಜನರ ಜುಟ್ಟು ನಿಮ್ಮ ಕೈಯಲ್ಲಿ ಉಳಿಯುತ್ತದೆ.
ಇತ್ತೀಚೆಗೆ ನಿಮಗೆ ತುಟಿ ಭತ್ಯೆ ಸಿಗಲಿ ಎಂದು ಮುನ್ಸಿಪಾಲಿಟಿಯಲ್ಲಿ ಗೊತ್ತುವಳಿಯನ್ನು ಸ್ವೀಕರಿಸಲಾಗಿದೆ. ಆದ್ದರಿಂದ ನೀವು ಮುನ್ಸಿಪಲ್ ಯೂನಿಯನ್ನಿನ ಸದಸ್ಯರಾಗಿ ಯೂನಿಯನ್ ಹೋರಾಟಕ್ಕೆ ಸಹಕರಿಸಿರಿ ಎಂದು ಹೇಳಿ ನಾನು ನನ್ನ ಸ್ಥಾನಕ್ಕೆ ವಿರಮಿಸುತ್ತೇನೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ಒಂದು ಇವ್ರೇನು ಮಾಡಿರ್ತಾರೆ, ಭೇಟಿಯನ್ನು ನೀಡಿರ್ತಾರೆ. ಭೇಟಿಯನ್ನು ನೀಡಿದಂತಹ ಸಂದರ್ಭದಲ್ಲಿ ಎಲ್ಲಿಗೆ ಭೇಟಿ ನೀಡಿರ್ತಾರೆ? ಗಲಾಟಾ ನಾರೋಡ್ ಎಂಬ ಮುಂಬೈ ಎಂಬಲ್ಲಿ ಒಂದು ಕಾರ್ಯಕ್ರಮಕ್ಕೆ ಅವರು ಹೋಗಿರ್ತಾರೆ. ಯಾವಾಗ? ಫೆಬ್ರವರಿ 15, 1941. ಆ ಒಂದು ಸಭೆಯಲ್ಲಿ ಅವರು ಈ ಒಂದು ಮೂರು ವಿಚಾರಗಳನ್ನು ಹೇಳ್ತಾರೆ. ಏನಂದರೆ, ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕಾದ್ರೆ ಹಿಂಜರಿಬೇಡಿ, ಹಾಗೆ ನಾವು ಹೊರಗಡೆ ಹೋಗಬೇಕಾದ್ರೆ ಬಟ್ಟೆಯನ್ನು ನಾವು ಸರಿಯಾಗಿ ಧರಿಸ್ಬೇಕು ಅನ್ನೋದು ಒಂದು ಮೂರು ವಿಷಯವನ್ನು ನಮಗೆ ತಿಳಿಸ್ತಾ ಹೋಗ್ತಾರೆ. ಹಾಗೆ ಇನ್ನೊಂದೇನಂತಂದರೆ, ಯಾವಾಗಲೂ ನಾವು ಮಕ್ಕಳಿಗೆ ನಾವು ಏನು ಕೊಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಅನ್ನೋದು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ನೀವು ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ನೀಡಬೇಕು. ಶಿಕ್ಷಣವನ್ನು ನೀಡಿದಾಗ ಮಾತ್ರ ನಾವು ಪ್ರಬುದ್ಧರಾಗೋದಕ್ಕೆ ಸಾಧ್ಯ ಆಗುತ್ತೆ, ಸಮಾಜದಲ್ಲಿ ಏನು ನಡೀತಿದೆ ಅನ್ನೋದು ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ತುಣುಕನ್ನು ಇಟ್ಕೊಂಡು ನಾನು ಈ ವಿಷಯವನ್ನು ನಿಮಗೆ ತಿಳಿಸಿದ್ದೀನಿ. ಇದನ್ನು ನೀವು ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ನಾನು ಅನ್ಕೋತೀನಿ. ಯಾಕೆ ಅಂತಂದರೆ ಇದು ಯಾವುದೇ ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು ಈ ಒಂದು ವಿಡಿಯೋವನ್ನು ಮಾಡಿಲ್ಲ. ಕೆಲವೊಂದು ಸಂಗತಿಗಳು ನಮಗೆ ಹಿಂದೆ ಏನೇನು ಆಗಿತ್ತು ಅಂದು ಗೊತ್ತಿರಲ್ಲ, ಅದನ್ನು ತಿಳ್ಕೊಂಡು ಮಕ್ಕಳನ್ನ ನಾವು ಹೆಚ್ಚು ಓದೋದಿಕ್ಕೆ, ಶಿಕ್ಷಣವನ್ನು ಕೊಡ್ಸೋದಿಕ್ಕೆ ಒಂದು ಉದಾಹರಣೆಯಾಗಿರಲಿ ಅನ್ನೋದಕ್ಕೆ ನಾನು ಇದೊಂದು ಕೊಟ್ಟೆ. ಮತ್ತು ಬೇರೆ ಯಾವುದೇ ರೀತಿಯಾದಂತಹ ಯಾರನ್ನು ತಪ್ಪಾಗಿ ಭಾವಿಸೋಕ್ಕೆ ಹೋಗಬೇಡಿ. ಇತಿಹಾಸ ಅಂದ್ರೇ ಹಾಗೆ, ಇತಿಹಾಸ ಅಂದರೆ ಹಿಂದೆ ಏನು ನಡೆದಿತ್ತು ಅದನ್ನು ನಾವು, ಅಂದರೆ ಭೂತಕಾಲದಲ್ಲಿ ಏನು ನಡೆದಿರುತ್ತೆ ಅದನ್ನು ವರ್ತಮಾನ ಕಾಲದಲ್ಲಿ ಅನ್ವಯವನ್ನು ಮಾಡಿಕೊಂಡು ನಾವು ಭವಿಷ್ಯತ್ ಕಾಲದಲ್ಲಿ ಏನು ಮಾಡಬೇಕು ಅನ್ನೋ ಒಂದು ದಾರಿ, ಅಂದರೆ ನಾವು ಮಾರ್ಗಸೂಚಿಯನ್ನು ಇಟ್ಕೊಂಡು ಮುಂದೆ ನಾವು ಮಕ್ಕಳಿಗೆ ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣ ಕೊಡಲಿಲ್ಲ ಅಂದರೆ ಏನಾಗುತ್ತೆ ಅನ್ನೋ ಒಂದೇ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.